ನಮ್ಮ ದೇಶ ಅಭಿವೃದ್ಧಿಯನ್ನು ಹೊಂದುತ್ತಾ ಆರ್ಥಿಕತೆಯಲ್ಲಿ ಇತರ ದೇಶಗಳನ್ನ ಹಿಂದಿಕ್ಕಿ ಮುನ್ನುಗ್ತಾ ಇದೆ. ಆದರೆ ಇಂತಹ ಒಂದು ದೇಶದ ಗ್ರಾಮೀಣ ರಸ್ತೆಗಳ ಸ್ಥಿತಿ ಮಾತ್ರ ನಿಜಕ್ಕೂ ಶೋಚನೀಯ. ಸರಿಯಾದ ರಸ್ತೆಗಳಿಲ್ಲದೆ ಅಲ್ಲಿನ ಜನತೆ ಪಡುತ್ತಿರುವ ಕಷ್ಟಗಳನ್ನ ನೋಡಿದ್ರೆ ನಿಜಕ್ಕೂ ನೀವೇ ಶಾಕ್ ಆಗ್ತೀರಾ. ಅಂತಹ ಒಂದು ಕುಗ್ರಾಮದ ಜನರ ಶೋಚನೀಯ ಸ್ಥಿತಿಯ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಎಲ್ಲಿದೆ ನೋಡಿ. ಪ್ರಕೃತಿ ನಟ್ಟ ನಡುವೆ ಪುಟ್ಟ ಪುಟ್ಟ ಮನೆಗಳು. ದಶಕಗಳೇ ಕಳೆದ್ರೂ ಕೂಡ ಈ ಗ್ರಾಮಕ್ಕಿಲ್ಲ ಸರಿಯಾದ ರಸ್ತೆ, ವಿದ್ಯುತ್ ಸಂಪರ್ಕ. ಪ್ರಭಾವಿ ರಾಜಕೀಯ ನಾಯಕರ ತವರಲ್ಲೇ ಏನಿದು ಶೋಚನೀಯ ಸ್ಥಿತಿ. ಹೊಂಡ ಗುಂಡಿಗಳಲ್ಲೇ ಸಾಗಿ ಹೋಗ್ತಾ ಇರುವ ಜೀಪು, ಕಾರುಗಳು. ಗುಡ್ಡಗಾಡಿನ ನಟ್ಟ ನಡುವೆಯೇ ಜನರ ಜೀವನ. ಎಸ್, ಹೀಗೊಂದು ಶೋಚನೀಯ ಸ್ಥಿತಿ ಕಂಡು ಬಂದಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮದೇ ಈ ಕೊಡಗಿನಲ್ಲಿ. ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಮಂಕದೂರು ಗ್ರಾಮ ಪಂಚಾಯತ್ಗೆ ಒಳಪಡುವ ಮುಕ್ಕೋಡ್ಲು ಎನ್ನುವ ಒಂದು ಪುಟ್ಟ ಗ್ರಾಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳಿರುವ ಈ ಗ್ರಾಮಕ್ಕೆ ತೆರಳುವ ರಸ್ತೆಗಳನ್ನ ನೋಡಿದ್ರೇನೆ ನಮಗೆ ಭಯ ಆಗುತ್ತೆ. ಇನ್ನು ಪ್ರತಿನಿತ್ಯ ಕೂಡ ಬೆಟ್ಟ ಗುಡ್ಡ ಹೊಂಡ ಗುಂಡಿಗಳಿಂದ ಕೂಡಿದ ರಸ್ತೆಯಲ್ಲಿ ತಿರುಗಾಡೋದಾದ್ರೂ ಹೇಗಾಗ್ಬೇಡ ಹೇಳಿ. ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ, ಶತಮಾನಗಳಿಂದಲೂ ಈ ಒಂದು ರಸ್ತೆಯ ಸ್ಥಿತಿ ಮಾತ್ರ ಹೀಗೇ ಇದೆ. ಈ ಒಂದು ರಸ್ತೆ ತಂತಿಪಾಲ, ಮುಕ್ಕೋಡ್ಲು, ಕಲ್ಲುಕೊಟ್ಟು ಮೂಲಕ ಮಾಂತಲಪಟ್ಟಿಗೆ ಹಾಗೂ ಸೋಮವಾರಪೇಟೆಯ ಶಾಂತಳ್ಳಿ ಎಂಬ ಊರಿಗೆ ಸಂಪರ್ಕ ಕಲ್ಪಿಸುತ್ತೆ. ಆದ್ರೆ ಈ ರಸ್ತೆಯ ದುರಸ್ತಿ ಕಾರ್ಯ ಮಾತ್ರ ನಡೆದೇ ಇಲ್ಲ.
ಸರ್, ಇದು ಮುಕ್ಕೋಡ್ಲು ವಿಲೇಜ್, ಸೊ ಮಕ್ಕಂದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ರೋಡು ತಂತಿಪಾಲದಿಂದ ಕಲ್ಲುಕೊಟ್ಟು ಹೋಗೋ ರಸ್ತೆ ಸುಮಾರು ಆರರಿಂದ ಏಳು ಕಿಲೋಮೀಟ್ರು ಇದೆ. ಸೊ ಯಾಕಂತ ಹೇಳಿದ್ರೆ ಇದು ತುಂಬ ಹಲವಾರು ವರ್ಷಗಳಿಂದ ಈ ರೋಡು ಇದೇ ಥರ ಇದೇ ಸ್ಥಿತಿಯಲ್ಲಿ ಅಂತ ಇರುವಂಥದ್ದು. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತರಿಂದಲೇ ಅಜ್ಜನ ಕಾಲದಿಂದ ಅವರು ಅಗದು ಮಾಡಿರುವಂಥ ರಸ್ತೆ ಇದು, ಆಯಿತಾ. ಗುದ್ದಲಿಯಲ್ಲಿ ಕೈಯಲ್ಲಿ ಅವರು ಕೃತಕವಾಗಿ ಅಗದು ಮಾಡಿರುವಂಥ ರಸ್ತೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಒಂದು ಕಂಪ್ಲೀಟಾಗಿ ಡಾಂಬರೀಕರಣ ಅಂತ ಹೇಳೋದು ಈ ರಸ್ತೆ ಈ ಊರೆಲ್ಲ ಆಗಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಹೋಗೋ ಸ್ಕೂಲ್ ಮಕ್ಕಳಿದ್ದಾರೆ, ವಯಸ್ಸಾದವರು ಇದ್ದಾರೆ, ಎಲ್ಲರಿಗೆ ಸಹ ಹೆವಿ ಕಷ್ಟ. ಯಾಕಂದರೆ ತುಂಬ ರೈತರುಗಳಿದ್ದಾರೆ. ಸೊ ಅವರು ಬೆಳೆದಿರೋಂಥ ಬೆಳೆಗಳನ್ನ ಕರ್ಕೊಂಡು ತಗೊಂಡೋಗಿ ಸೇಲ್ ಮಾಡಲಿಕ್ಕೆ ಸಹ ಅಷ್ಟು ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ನಮಗೀಗ ಎಲ್ಲರಿಗೂ ಹೇಳಿ ಆಯಿತು, ಎಷ್ಟೋ ಸಮಯದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಆಯಿತು, ಸಂಬಂಧಪಟ್ಟ ಇಲಾಖೆಗಳಿಗೆ ನಮ್ಮ ಅರ್ಜಿಗಳನ್ನ ಕೊಟ್ಟಿದ್ದೀವಿ. ಯಾವುದೇ ಒಂದು ಸೌಲಭ್ಯಗಳು ಇದುವರೆಗೆ ನಮ್ಮ ಈ ಒಂದು ಭಾಗದಲ್ಲಿ, ಈ ಮುಕ್ಕೋಡ್ಲು ಗ್ರಾಮದಲ್ಲಿ ಸಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ನೀವು ನೋಡಿದ್ದೀರ ಇವಾಗ ನಾವು, ಯಾಕೆಂತ ಹೇಳಿದ್ರೆ ಮೇಯ್ನಾಗಿ ಮಾಧ್ಯಮ ಅವ್ರ ಮುಂದೆನೇ ನಾವು ಮಾತಾಡಬೇಕು. ಯಾಕೆಂತ ಹೇಳಿದ್ರೆ ಅವರೇ ನಮಗೆ ಇನ್ನು ನೆಕ್ಸ್ಟು ಇರುವಂಥ ಒಂದು ಅವಕಾಶ ಅಂತ ಹೇಳಿ ನಾವು ಇದನ್ನು ಒಂದು ತಿಳಿಸುವಂಥ ಕೆಲಸ ಆಗಬೇಕು ಎಲ್ಲರಿಗೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಅಷ್ಟು ಕಷ್ಟದಲ್ಲಿ ಬದುಕ್ತಿದ್ದಾರೆ. ಯಾಕಂತ ಹೇಳಿದ್ರೆ ಬರೀ ರೋಡ್ ಒಂದೇ ಅಲ್ಲ, ಇನ್ನೂ ಹಲವಾರು ತೊಂದರೆಗಳಿದೆ. ಕರೆಂಟದಾಗಿರ್ಬೋದು, ನೆಟ್ವರ್ಕ್ ಆಗಿರ್ಬೋದು, ಯಾವುದು ತೊಂದರೆಗಳು ಸಾಲ್ವ್ ಆಗಿಲ್ಲ. ಯಾಕಂತ ಹೇಳಿದ್ರೆ so two phase current, single phase current ಇದೆ, ಅದೂ ದೊಡ್ಡ ಸಮಸ್ಯೆ. ನೆಟ್ವರ್ಕ್ ಇಲ್ಲ, ಯಾಕಂದರೆ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಅವ್ರಿಗೆ ಯಾರಿಗೂ ಇಲ್ಲಿ ಒಂದು ಓಡಾಡೋದಾಗಲಿ ಅವ್ರು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಗಾಡಿ ಇದ್ರೂ ಆ ಗಾಡೀಲಿ ಹೋಗುವಂಥ ಪರಿಸ್ಥಿತಿಲಿ ಇಲ್ಲ. ಸೊ ಅದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸೊ ಅದರಿಂದ ಈ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು ಮತ್ತು ನಮ್ಮ ಎಮ್ ಎಲ್ ಎ ಅವರಾಗಿರ್ಬೋದು, ಸೊ ಅವರೆಲ್ಲರೂ ಇದಕ್ಕೊಂದು ಸ್ಪಂದನೆ ಮಾಡಿ ಈ ಇದಕ್ಕೆ ಆದಷ್ಟು ಬೇಗ ಪರಿಹಾರವನ್ನು ಕೊಡಬೇಕು. ಯಾಕೆಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ನಮಗೆ ಕರೆಕ್ಟಾಗಿ ನಾವು ಸುಮಾರು ಸಲ ಮನವಿಯನ್ನು ಮಾಡಿದ್ದೀವಿ ಎಲ್ಲರ ಹತ್ರನೂ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಇವತ್ತು ಏನು ನಾವು ಈ ಊರಲ್ಲಿ ಮಾಡ್ತಾಯಿದ್ದೀವಿ, ಇದನ್ನು ನಾವು ಮಕ್ಕಂದೂರು ಪಂಚಾಯಿತಿ ಸೋಮವಾರಪೇಟೆ ಹೋಗೋ ಹೈವೇಯಲ್ಲಿ ನಾವು ರಸ್ತೆಯನ್ನು ತಡೆದು ಪ್ರತಿಭಟನೆ ಮಾಡಿ ಮಾಡೇ ಮಾಡ್ತೀವಿ ಅಂತ ಹೇಳುವಂಥದ್ದನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದೆಲ್ಲ ಗ್ರಾಮಸ್ಥರ ಆಸೆ. ಯಾಕಂತ ಹೇಳಿದ್ರೆ ಇಷ್ಟು ಜನ ಗ್ರಾಮಸ್ಥರು, ಅಜ್ಜ ಅಜ್ಜಿ ಮಕ್ಕಳು ಇವತ್ತು ಈ ಮಳೆಯಲ್ಲಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದ್ರ ಕಷ್ಟ ಅಷ್ಟಿದೆ. ಅಷ್ಟು ಕಷ್ಟ ಇರೋದಕ್ಕೆ ಅವರೆಲ್ಲರೂ ಬಂದು ನಿಂತಿದ್ದಾರೆ. ಅದನ್ನು ಜನ ಅರ್ಥ ಮಾಡಿಕೊಂಡು, ಪ್ರತಿನಿಧಿಗಳು ಅರ್ಥ ಮಾಡಿಕೊಂಡು ದಯವಿಟ್ಟು ನಮ್ಮ ಈ ಒಂದು ಕಷ್ಟಕ್ಕೆ ನೀವು ಪರಿಹಾರವನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಮಳೆಗಾಲ ಬಂದ್ರೆ ಸಾಕು, ಈ ಊರಿನ ಜನರ ಜೀವನ ಮಾತ್ರ ಆ ದೇವರಿಗೆ ಪ್ರೀತಿ. ಈ ಒಂದು ಗ್ರಾಮೀಣ ರಸ್ತೆಯ ದುರಸ್ತಿ ಮಾತ್ರ ಮರೀಚಿಕೆಯಾಗಿಯೇ ಉಳಿದಿದೆ. ಮಳೆಗಾಲದಲ್ಲಂತೂ ಈ ಒಂದು ರಸ್ತೆಯಲ್ಲಿ ಸಾಗೋದು ಮಾತ್ರ ನಿಜಕ್ಕೂ ಸಾಹಸವೇ ಸರಿ. ಹೊಂಡ ಗುಂಡಿಗಳಿಂದ ಕೂಡಿದ ಈ ರಸ್ತೆಗೆ ವಾಹನದಲ್ಲಿಯೇ ಸಾಗಬೇಕು. ಅದು ಮಳೆಗಾಲದಲ್ಲಿ ಇಲ್ಲಿನ ಜನರ ಜೀವನ ನಿಜಕ್ಕೂ ಸಾಹಸಮಯ. ಈ ಭಾಗದ ರಸ್ತೆಗಳು ಮಧ್ಯ ಮಧ್ಯದಲ್ಲಿ ಮಾತ್ರ ಅಲ್ಪ ಸ್ವಲ್ಪ ರಸ್ತೆಯನ್ನ ಮಾಡಿದ್ದಾರೆಯೇ ಹೊರತು ಸಂಪೂರ್ಣವಾದ ರಸ್ತೆ ಅನ್ನೋದೇ ಇಲ್ಲ. ಸುಮಾರು ಆರರಿಂದ ಏಳು ಕಿಲೋಮೀಟರ್ ಹರಸಾಹಸ ಪಟ್ಟುಕೊಂಡು ಸಾಗಬೇಕು. ನಗರ ಪ್ರದೇಶಕ್ಕೆ ಹತ್ತಿರವಿರುವ ಪ್ರದೇಶದಲ್ಲಿ ಮಾತ್ರ ಕೊಂಚ ಮಟ್ಟಿನ ರಸ್ತೆ ಆಗಿದೆಯೇ ಹೊರತು ಬೆಟ್ಟದ ಮೇಲೆ ಹೋಗ್ತಾ ಇದ್ದಂತೆ ಡಾಂಬರೀಕರಣ ಕಾಣದೆ ಕಲ್ಲು ಮಣ್ಣಿನ ರಸ್ತೆಯಲ್ಲಿಯೇ ಸಾಗಬೇಕು. ಈ ಒಂದು ಭಾಗದಲ್ಲಿ ಸಾಕಷ್ಟು ಮಂದಿ ವಯೋವೃದ್ಧರಿದ್ದು ವೈದ್ಯಕೀಯ ಸೇವೆ ಪಡೆಯಬೇಕು ಅಂದ್ರೆ, ತುರ್ತಾಗಿ ಆಸ್ಪತ್ರೆ ಸೇರ್ಬೇಕು ಅಂದ್ರೆ ಈ ಹೊಂಡ ಗುಂಡಿಗಳಿಂದ ಕೂಡಿದ ರಸ್ತೆಯಲ್ಲಿ ಸಾಗಿದ್ರೆ ಅದು ಮತ್ತೊಂದು ಅನಾಹುತವನ್ನೇ ತಂದೊಡ್ಡುವುದಂತೂ ಸತ್ಯ. ಹೀಗಾಗಿ ಪ್ರತಿನಿತ್ಯ ಇಲ್ಲಿ ಓಡಾಡುವ ಗ್ರಾಮದ ಜನತೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಟೆನ್ ಟು ಟ್ವೆಲ್ ಇಯರ್ಸಿಂದ ಇದೇ ಪ್ರಾಬ್ಲಮ್. ಇಲ್ಲಿ ರೋಡ್ ಅಂತೂ ಇಲ್ಲವೇ ಇಲ್ಲ.
ಸುಮಾರು ಸಾರಿ ಹೇಳಿ ಕೂಡ ಏನೂ ಯೂಸೇ ಆಗಿಲ್ಲ. ಮಕ್ಕಳಿಗಂತೂ ತುಂಬಾ ಕಷ್ಟ. ರೋಡಿಗೆ ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಮಾಡಿ ಅಂತ ಹೇಳಿದ್ರೆ ಜೆ ಸಿ ಬಿ ತಗೊಂಡು ಬಂದು ಗುಂಡಿಗೆಲ್ಲ ಮಣ್ಣು ಹಾಕ್ತಾರೆ. ಮಣ್ಣು ಹಾಕಿ ಅದು ಮತ್ತೆ ಸ್ಲೈಡ್ ಸ್ಲಿಪ್ ಆಗೋದು, ಎಲ್ಲ ತುಂಬ ಪ್ರಾಬ್ಲಮ್. ಮಕ್ಕಳೆಲ್ಲ ಹೇಗೆ ಸ್ಕೂಲ್ಗೆ ಹೋಗ್ತಾರೆ? ತುಂಬ ದೂರ ದೂರ ಇದೆ, ಒಂದು ಮನೆಯಿಂದ ಒಂದು ಮನೆ ತುಂಬ ದೂರ. ನಾವೇ ಬಿಡಬೇಕು ಮಕ್ಕಳನ್ನ ಹಟ್ಟಿಹೊಳೆ ತನಕ ಹೋಗಿ. ತುಂಬಾ ಪ್ರಾಬ್ಲಮ್. ನೆಟ್ವರ್ಕ್ ಅಂತೂ ಇಲ್ಲ, ಇಲ್ಲವೇ ಇಲ್ಲ. ಕರೆಂಟು ಇರೋದಿಲ್ಲ. ಒಂದು ಸ್ವಲ್ಪ ಮಳೆ ಜೋರಾದರೂ ಕರೆಂಟ್ ಇರೋದಿಲ್ಲ. ಅದೇ ವಯಸ್ಸಾದವರಿಗೆಲ್ಲ ಮೆಡಿಕಲ್ ಪ್ರಾಬ್ಲಮ್ ತುಂಬ ಆಗುತ್ತೆ.
ಅಷ್ಟು ಮಾತ್ರವಲ್ಲ, ಇಲ್ಲಿ ವಿದ್ಯುತ್ ಹಾಗೂ ನೆಟ್ವರ್ಕ್ ಸಮಸ್ಯೆ ಕೂಡ ಇದೆ. ಮಳೆಗಾಲ ಬಂದ್ರೆ ಸಾಕು, ವಾರಗಟ್ಟಲೆ ವಿದ್ಯುತ್ ಸಂಪರ್ಕ ಕಡಿತವಾಗುತ್ತೆ. ಮೊಬೈಲ್ ನೆಟ್ವರ್ಕ್ ಬೇಕು ಅಂದ್ರೆ ಯಾವುದಾದ್ರೂ ಬೆಟ್ಟದ ತುದಿಯನ್ನೇ ಹತ್ತಬೇಕು. ಇಲ್ಲಿನ ಜನತೆಯನ್ನ ಸಂಪರ್ಕ ಮಾಡೋದು ಕೂಡ ಬಹಳ ದೊಡ್ಡ ಸಮಸ್ಯೆಯಾಗತ್ತೆ. ಸರಿಯಾದ ರಸ್ತೆಗಳಿಲ್ಲದೆ ತಮ್ಮ ತೋಟಗಳಿಗೆ ಬೇಕಾದ ಗೊಬ್ಬರಗಳನ್ನ ತರಲು ಕಾಫಿ, ಕರಿಮೆಣಸಿನ ಕೊಯ್ಲು ಸಮಯದಲ್ಲಿ ಬಹಳ ಸಮಸ್ಯೆ ಎದುರಿಸ್ತಾರೆ. ಜೊತೆಗೆ ಬಹಳಷ್ಟು ಮಂದಿ ರಸ್ತೆ ಸಮಸ್ಯೆಯಿಂದ ಗದ್ದೆಗಳನ್ನ ಮಾಡೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ.
ಟ್ಯಾಂಕ್ ನೋಡಿ, ಕಾಣ್ತದೆ ಇದು ಅಲ್ಲಿ ಮೊದಲಿಗೆ.
ಅಲ್ಲಿ ಬನ್ನಿ ಸರ್, ಅದೊಂದು ವಿಡಿಯೋ ಮಾಡ್ಕೊಳ್ಳಿ.
ಅಲ್ಲ, ಜಲ್ಜೀವನ ಅಲ್ಲ ಸರ್ ಅದು. ಬೋರ್ಡ್ ಹಾಕಿ ಬಿಲ್ಲು ನುಂಗಿ ಆಗಿದೆ ಸುಮಾರು. ಇಲ್ಲ, ಇಲ್ಲಿ ನೋಡಿ ಬೋರ್ಡ್ ಒಂದು ಅವಸ್ಥೆ ನೋಡಿ ಹೇಗೆ ಉಂಟು ಅಂತ ಹೇಳ್ಬಿಟ್ಟು.
ಆ ಬೋರ್ಡ್ ಬಿದ್ದಿದೆ
ಹಾಕಿದ ಬೋರ್ಡ್ ಬಿದ್ದಾಗೆ
ಆ ಮತ್ತೆ ಇದು ಹಾಕಿದ್ರೆ ಇದು ಯಾವಾಗ ಮಳೆಗಾಲದ ಇದು ಸಹ ಬೀಳ್ತದೆ ಅಂತ ಗೊತ್ತಿಲ್ಲ.
ಯಾಕಂದ್ರೆ ಇದು ಗ್ರಾಮಸ್ಥರ ಸ್ವಂತ ಜಾಗ, ಕಾಳಚಂಡ ಕುಟುಂಬ ಅವ್ರದ್ದು ಸ್ವಂತ ಜಾಗ, ಜಾಂಚನೆ ಬಿದೋಗಿದೆ ಅದು.
ಅಲ್ಲಿ ನೋಡಿ, ಅಲ್ಲಿ ಈಗಲೇ ಅದು ಕ್ರ್ಯಾಕ್ ಬಿಟ್ಟಿದೆ ಕೆಳಗಡೆ.
ಇನ್ನು ಎಲ್ಲರಿಗೂ ಈ ಜಾಗದಿಂದ ನೀರು ಹೆಂಗೆ ಸಪ್ಲೈ ಮಾಡ್ತಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ಒಂದು ನೋಡ್ಬೇಕು ನೀವು.
ಬೋರ್ಡ್ ಇಟ್ಟು ಹಾಗೆ ಬೋರ್ಡ್ ಬಿದ್ದಾಗೆ ಆಗಿದೆ. ಇನ್ನು
ಹಾಂ.
ಬೋರ್ಡ್ ಇಟ್ಟು ಬಿಟ್ಟು ಫೋಟೋ ತೆಗೆದು ಅವರು ಅವರ ಕೆಲಸ ಮಾಡ್ಕೊಂಡಿದ್ದಾರೆ ಅಷ್ಟೇ ಇದೆ ಅಂತೇಳಿ.
ಯಾವಾಗ ಏನು ಮಾಡ್ತಾರೆ ಗೊತ್ತಿಲ್ಲ.
ಬೋರ್ಡ್ ಇದ್ದ ಇಷ್ಟು ಉದ್ದ ಹಾಕಿದ್ದಾರೆ, ಇಷ್ಟು ಉದ್ದ ಗಿಡ ಗಿಡ ನಡ್ಕೊಳ್ಳಿ, ಅದು ನೋಡ್ಕೊಳ್ಳಿ ನೀವು ಎಷ್ಟು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು.
ನೀವು ವಿಡಿಯೋ ಮಾಡ್ಕೊಳ್ಳಿ.
ಕಾಪಿ ಗುಂಡು
ಅದರ ಜೊತೆಯಲ್ಲಿ ಇದ್ದ ಮಣ್ಣು ರಸ್ತೆನೂ ಸಹ ಪೈಪ್ ಲೈನ್ ಹಾಕಿ ಜೆ ಸಿ ಬಿ ತಂದು ಇದ್ದ ಮಣ್ಣು ರಸ್ತೆನೂ ಸಮೇತ ಮುಚ್ಚಿದ್ದಾರೆ.
ಜೊತೆಗೆ ಬಹಳ ಮುಖ್ಯವಾಗಿ ಇದು ಇಬ್ಬರು ಪ್ರಭಾವಿ ರಾಜಕೀಯ ನಾಯಕರಾದ ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಹಾಗೂ ರವಿ ಕುಶಾಲಪ್ಪ ಅವರ ತವರಾದ್ರೂ ಕೂಡ ಮೂಲಭೂತ ಸೌಕರ್ಯ ಇಲ್ಲದಿರೋದು ಮಾತ್ರ ವಿಪರ್ಯಾಸ.
ಪರಿಸ್ಥಿತಿ ಏನು ಅಂತಂದರೆ, ನಮಗೆ ಬರೀ ರೋಡ್ದು ರೋಡು, ಕರೆಂಟು ಮತ್ತು ನಮ್ಮ ಏನು ಮೊಬೈಲ್ ನೆಟ್ವರ್ಕ್ ನೆಟ್ವರ್ಕ್ ಮೊಬೈಲದು ಈಗಾಗಲೇ ಸ್ಯಾಂಕ್ಷನ್ ಮಾಡಿದರು ಪ್ರತಾಪ್ ಸಿಂಹ. ಆದರೆ ಅದು ಸರ್ವೆಗೆ ಬಂದಾಗ ನಮ್ಮ ಇಲಾಖೆಯವರು ಬಂದು ನೋಡಿದಾಗ ನಮ್ಮ ಪೈಸಾರಿ ಜಾಗ, ಕಲ್ಲುಕೋಟೆ ಅಂತ ಹೇಳೋ ಜಾಗದಲ್ಲಿ, ಪೈಸಾರಿ ಜಾಗದಲ್ಲಿ ಅಲ್ವಾ, ಅದನ್ನು ಫಾರೆಸ್ಟು ಅಂತೇಳಿ ಫಾರೆಸ್ಟ್ ಅವರು ಅಬ್ಜೆಕ್ಷನ್ ಮಾಡಿ ಅದು ವಾಪಸ್ ಹೋಗುವಂಥ ಕೆಲಸ ಆಗಿದೆ. ಅದನ್ನು ಎಂ ಪಿ ಈಗಿನ ಎಂ ಪಿಗೆ ಮನವರಿಕೆ ಮಾಡಿ ಮತ್ತೆ ಪುನಃ ಡೆಲ್ಲಿಂದ ತರಿಸುವಂಥ ಕೆಲಸ ಆಗ್ತದೆ. ಇಲ್ಲ ಶಾಂತಣ್ಣ ಬೋಪಯ್ಯ ಅಂತ ಹೇಳೋ ಜಾಗ ಈಗಾಗಲೇ ಕೊಡುವಂಥ ವ್ಯವಸ್ಥೆ ಆಗ್ತದೆ. ಒಂದು ವರ್ಷ ಅದು ಲೇಟ್ ಆಗ್ಬೋದು. ಅದು ತಕ್ಷಣ ಈ ಪರಿಸ್ಥಿತಿಗೆ ಎಲ್ಲರೂ ತೊಂದರೆ ಅನುಭವಿಸ್ಕೊಂಡೇ ಬಂದಿದ್ದೀವಿ. ಕರೆಂಟದವ್ರು ಹೇಳ್ದಂಗೆ ಕರೆಂಟು ಮಳೆಗಾಲ ಅಂದ್ರೆ ಇಲ್ಲವೇ ಇಲ್ಲ, ಹುಡುಕಿದ್ರೂ ಇಲ್ಲ. ಮತ್ತು ವಿದ್ಯಾರ್ಥಿಗಳು ನಡ್ಕೊಂಡು ಹೋಗೋದು ನಾವು ಆ ಕಾಲದ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಇವತ್ತು ಇಲ್ಲಿ ಒಂದು ಎಸ್ ಟಿ ಎಸ್ ಸಿ ಮಕ್ಕಳು ಮತ್ತು ಗರೀಬರ ಮಕ್ಕಳು ಒಂದಷ್ಟು ಇಲ್ಲಿಂದ ಹಟ್ಟಿಹೊಳೆ ಪ ಮಕ್ಕಳು ಸೇತುವೆವರೆಗೆ ನಡ್ಕೊಂಡು ಹೋಗೋದು ನಾವು ನೋಡ್ತಾ ಇದ್ದೀವಿ.
ಸರ್ಕಾರದ ಕಡೆಯಿಂದ ಸ್ಪಂದನೆ ಆಗ್ತಾ ಇರೋದು ಸಾಲದು. ಮುಂದಿನ ದಿನಗಳಲ್ಲಿ ಇದು ಆಗಲೇಬೇಕಾಗಿದೆ.
ಗ್ರಾಮದ ಜನರು ಸಾಕಷ್ಟು ಬಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಕಚೇರಿ ಅಲೆದು ಅಲೆದು ಸುಸ್ತಾಗಿ ಹೋಗಿದ್ದಾರೆಯೇ ಹೊರತು ರಸ್ತೆಗಳ ದುರಸ್ತಿ ಮಾತ್ರ ನಡೆದಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ. ರಸ್ತೆ ದುರಸ್ತಿಯಾಗದಿದ್ದಲ್ಲಿ ಸೋಮವಾರಪೇಟೆ ಮಡಿಕೇರಿ ರಸ್ತೆಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಆ್ಯಕ್ಚುಲಿ ಇಲ್ಲಿಂದ ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮ ಬಿ ಜೆ ಪಿ ಆಡಳಿತ ಇದ್ದಿದ್ದು. ಅಪ್ಪಚ್ಚು ರಂಜನ್ ಅವರು ಮೋ ಒಂದು ಮೋರ್ ದನ್ ಒಂದು ಹತ್ತು ಸಲ ಬಂದಿದ್ದಾರೆ ಈ ರಸ್ತೆಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ, ಏನು ಆಗಲೇ ಇಲ್ಲ. ಇಪ್ಪತ್ತೈದು ವರ್ಷದಿಂದ ಇದೇ ಥರ ಇದೆ ರಸ್ತೆ ಒಂದು. ಎರಡನೇದಾಗಿ ಈಗ ಒಂದು ಎರಡು ವರ್ಷದಿಂದ ಶಾಸಕ ಮಂತರಗೌಡವರು, ಇದೇ ನಮ್ಮ ಸಜ್ಜನವರು, ನಾವೆಲ್ಲ ಸಹ ಕರ್ಕೊಂಡು ಎರಡು ಸಲ ವಿಸಿಟ್ ಮಾಡಿದ್ದಾರೆ. ಅವರು ಸಹ ಭರವಸೆ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತೇಳಿ. ಅದಕ್ಕೆ ಈ ಮಾಧ್ಯಮ ಮೂಲಕ ಶಾಸಕ ಮಂತರಗೌಡವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ಒಂದು ಈ ರಸ್ತೆಗೆ ಒಂದು ಮುಕ್ತಿ ಮಾಡಿಕೊಡಿ, ಜನರಿಗೆ ಒಂದು ಸಹಾಯ ಮಾಡಿ ಅಂತ ಹೇಳೋದು ಕೇಳ್ಕೊಳ್ತೀವಿ.
ಇನ್ನು ಸ್ಥಳಕ್ಕೆ ಎಂಜಿನಿಯರ್ ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭ ಗ್ರಾಮಸ್ಥರು ಗ್ರಾಮದ ರಸ್ತೆಯನ್ನ ದುರಸ್ತಿ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಅಧಿಕಾರಿಗಳು ಕೂಡ ಸೂಕ್ತ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ.
ಅಂತ ಒಂದು ಹೇಳ್ತೀರಾ ಸರ್?
ಇಪ್ಪತ್ತು ಆ ಟೈಮಲ್ಲಿ ಬಂದಾಗ ಇದೇ ಥರ ನಮ್ಮಲ್ಲಿ ಬ್ರಿಡ್ಜ್ ಹತ್ರ ಒಂದು ಅಪ್ ಇದೆ ನೂರ ಹತ್ತು ಮೀಟ್ರದ್ದು. ಆ ನೂರ ಹತ್ತು ಮೀಟ್ರಿಗೆ ನಾವು ಜಲ್ಲಿ ಇದಾಕಿ ವೆಟ್ ಮಿಕ್ಸ್ ಹಾಕಿ ನಾವು ಅದನ್ನು ರೆಡಿ ಮಾಡಿ ಕೊಟ್ಟಿದ್ದು, ಅಲ್ಲಿ ನಿಲ್ಲೋದಿಲ್ಲ ಅಂತಲೂ ಹೇಳಿದ್ದು. ಈ ರಸ್ತೆ ಬಗ್ಗೆ ಹೇಳ್ತೀವಿ ಸರ್. ಮಕ್ಕಂದೂರು, ತಂತಿಪಾಲ, ಮುಕ್ಕೋಡ್ಲು, ಮಾಂದಲ್ಪಟ್ಟಿ ಮತ್ತು ಕೆ ನಿಡುಗಣೆ ಅಂತ ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ನಮಗೆ ಅಪ್ಗ್ರೇಡ್ ಆಗಿತ್ತು ಜಿಲ್ಲಾ ಪಂಚಾಯತಿಂದ, ಅಲ್ಲ ಜಿಲ್ಲಾ ಪಂಚಾಯತಿಂದ ಪಿ ಡಬ್ಲ್ಯೂ ಡಿಗೆ. ಅದ ಇದು ಒಟ್ಟು ಮೂವತ್ತು ಕಿಲೋಮೀಟ್ರ್ ಇದೆ ಟೋಟಲ್ ಲೆಂತ್. ಇದರಲ್ಲಿ ಈಗ ನಾವು ಲಾಸ್ಟ್ ಲಾಸ್ಟ್ ಇಯರ್ ಏನು ಮಾಡಿದ್ದು, ಹತ್ತು ಕೋಟಿಗೆ ಒಂದು ಅಭಿವೃದ್ಧಿಗೋಸ್ಕರ ಎಂಟು ಕಿಲೋಮೀಟ್ರು ಮಾಡಿದ್ದು, ನಾಲ್ಕು ಕಿಲೋಮೀಟ್ರ್ ಕಾಂಕ್ರೀಟು, ನಾಲ್ಕು ಕಿಲೋಮೀಟ್ರು ಆಸ್ಫಾಲ್ಟ್ ರೋಡ್ ಅಂತ. ಅದು ಗೌರ್ಮೆಂಟಲ್ಲಿ ಸ್ಯಾಂಕ್ಷನ್ಗೆ ಹೋಗಿದೆ. ಅದರೊಂದಿಗೆ ಈ ಸತಿ ಏನು ಮಾಡಿದ್ವಿ, ಬ್ರಿಡ್ಜಸ್ ಆ್ಯಂಡ್ ಕಲ್ವರ್ಟ್ಸಲ್ಲಿ ಎರಡು ಕೋಟಿಗೆ ಅಲ್ಲಿ ಕೆಳಗಡೆ ಒಂದು ಬ್ರಿಡ್ಜ್ ಇತ್ತು, ನಾವು ನೋಡಿರ್ಬೋದು, ಎಂಟು ಪಾಯಿಂಟ್ ಐದರದ್ದು. ಅದರೊಟ್ಟಿಗೆ ಇನ್ನೂರು ಮೀಟ್ರದ್ದು ನೂರ ಹಾಂ ಇನ್ನೂರು ಮೀಟ್ರ್ ಅಷ್ಟರದ್ದು ಕಾಂಕ್ರೀಟ್ ಮಾಡಲಿಕ್ಕೆ ಇದು ಮಾಡ್ಕೊಂಡಿದ್ವಿ. ಸ್ಯಾಂಕ್ಷನ್ ಆದಾಗೆ ಮಾಡ್ತೀವಿ ಸರ್. ನೆಕ್ಸ್ಟ್ ಈಗ ಆ್ಯನ್ಯುವಲ್ ಮೇಂಟೆನೆನ್ಸ್ ಬಂದಾಗ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗ್ತದೆ. ಆಗ ಚರಂಡಿ ಕೆಲಸ ಮತ್ತು ನಮ್ಮ ಜಂಗಲ್ ಕ್ಲಿಯರೆನ್ಸ್ ಎಲ್ಲ ಮಾಡಿದ್ವಿ.
ಓಕೆ ಸರ್, ನೀವು ಎರಡು ಸಾವಿರದ ಯಾವಾಗ ಇದು ಇದಕ್ಕೆ ಜಾಯ್ನ್ ಆಗಿ ಸರ್ ಪಿ ಡಬ್ಲ್ಯೂ ಡಿಗೆ?
ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತು
ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೆ ರೋಡ್ದು ಚರಂಡಿ ಮಾಡಿಲ್ಲ.
ಲಾಸ್ಟ್ ಈಗಲೂ ಸಹ ಮಾಡ್ತಾ ಇದ್ದೀವಿ. ಅಲ್ಲಿ
ಅದು ಒಂದು ಜಾಗನ ಅಪ್ಪನ ಹೇಳ್ತಾ ಇದ್ದಾರೆ. ಅದೇ ತರ ಈಗ ನೋಡಿದಿರ.
ಅಲ್ಲಲ್ಲ ಅಲ್ಲ ಅಲ್ಲಿ ಮಕ್ಕ ಮಕ್ಕಂದೂರು ಇದೆ, ಮಕ್ಕಂದೂರಲ್ಲಿ ಈ ಕಡೆ
ಹಾ, ಮಕ್ಕಂದೂರ್ ಬೇಡ ನಮಗೆ ಸರ್, ಮಕ್ಕಂದೂರ್ ಬಿಟ್ಬಿಡಿ. ರೋಡ್ ಚೆನ್ನಾಗಿದೆ.
ನಮಗೆ ನಾವು ಹೇಳ್ತಾ ಇರೋದು ತಂತಿಪಾಲ ಕಲ್ಲು ಕೊಟ್ಟು
ಆಯ್ತು ಆಯ್ತು.
ನಾವು ಅಷ್ಟೇ ಕೇಳ್ತಾ ಇರೋದು.
ಅಷ್ಟೇ ಕೇಳ್ತಿರೋದು, ಮಕ್ಕಂದೂರು ಬಿಡಿ
ಕಲ್ಲುಕೊಟ್ಟಲ್ಲಿ ಲಾಸ್ಟ್ ಟೈಮ್ ನಿಮಗೆ ಗೊತ್ತಿರೋದು ಎನ್ ಡಿ ಆರ್ ಎಫ್ ಅಲ್ಲಿ ನಾವು ತಹಶೀಲ್ದಾರ್ ಬಂದ ನಂತರ ಇದಕ್ಕೆಲ್ಲ ಜ- ಜಲ್ಲಿ ಹಾಕಿ ಇದನ್ನ ರೆಡಿ ಮಾಡಿ ಕೊಟ್ಟಿದ್ವಿ.
ಸರ್. ಅದು ಹಾಕಿ ಅದು ಹೋಯ್ತು, ಮಾಡಿಲ್ಲ.
ಅದಾದ್ಮೇಲೆ ನಾವು ಯಾವುದು ಇದಕ್ಕೆ ಈ ಕಡೆ ಮಾಡಿ
ಅದು ರೆಡಿ ಮಾಡಿ ಆ ಕಡೆ ಹೋಗ್ತೀವಿ, ಮಳೆ ಬಂದು ಈ ಕಡೆ ಬತ್ಕೊಂಡು ಹೋಯ್ತು.
ಸೊ ನೋಡಿ, ಮಾಧ್ಯಮದವ್ರು ನೀವು ನೋಡ್ತಾ ಇದ್ದೀರಾ, ಎಷ್ಟು ಸಿಂಪಲ್ ಆಗಿ ಅವರು ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಅವ್ರಿಗೆ ಗೊತ್ತು ಈ ಸಮಸ್ಯೆ ಇದೆ ಅಂತ ಸಹ ಗೊತ್ತು. ಸೊ ಇವರು ಇವತ್ತು ಸಹ ಅವ್ರು ಹಾಗೆ ಬಂದಿದ್ದಾರೆ. ಸೊ ಯಾಕಂದ್ರೆ ನಾವು ಸಹ ಕರೆದಿಲ್ಲ, ಟು ಬಿ ಫ್ರ್ಯಾಂಕ್. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಕಷ್ಟನ ಹೇಳ್ಕೋಬೇಕು. ಸೊ ಅದು ಮಾಧ್ಯಮದ ಮೂಲಕನೇ ಹೇಳ್ಕೋಬೇಕು ಅಂತ ಹೇಳಿ ನಾವೆಲ್ಲ ಡಿಸೈಡ್ ಮಾಡಿದ್ವಿ.
ಹಾಕ್ತಾರೆ ಸ್ವಾಮಿ ಯಾರಾದರೂ? ಹಾಂ, ಚರಂಡಿಗೆ ಫುಲ್ ಪೈಪ್ ಹಾಕ್ಬಿಟ್ಟು ಅವರು ಬಂದೇ ಮಾಡ್ಬಿಟ್ರು.
ಸರ್, ಪಿ ಡಬ್ಲ್ಯೂ ಡಿ ಅಂದಮೇಲೆ ಸರ್, ಈಗ ನೀವು ಇನಿಷಿಯಲಿ ಏನು ಇದು ಈಗ ನೋಡಿದ್ರಲ್ಲ,
ಇಡೀ ನೀರು ಹೋಗೋದಾಗಿ ಮಾಡಿಕೊಡ್ತೀವಿ. ಮತ್ತೆ ತುಂಬ ಗು- ಗುಂಡಿಗಳಿದೆ ಅಲ್ಲ, ಅಲ್ಲಿ ವೆಟ್ ಮಿಕ್ಸ್
ಈಗ ಚರಂಡಿ ಕೈ ಹಾಕಿ ಜಲ ಜೀವನ್ ಮಿಷನ್ ಪೈಪ್ ಹೋಯ್ತದೆ.
ವೆಟ್ ಮಿಸ್ ಹಾಕ್ಲೇಬೇಕು ಸ್ವಾಮಿ. ಅದು ವೆಟ್ ಮಿಸ್
ಹಾಕೊಡ್ತೀನಿ
ಇಲ್ಲಿಂದ ಅಲ್ಲಿ ಕ
ಅಲ್ಲ,
ಅಂತ ಹೇಳ್
ಹಾ
ವೆಟ್ ಮಿಸ್ ಹಾಕಿದ್ರೆ ನಿಲ್ಲೋದಿಲ್ಲ.
ನಾನೇ ಹಾಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ,
ಅದೇ ಅದೇ ಕ ಎಲ್ಲ ಕಡೆನೂ ಹಾಕ್ಬೇಕು ಸರ್.
ಸುಮ್ಮನೆ ವೆಟ್ ಮಿಸ್ ಹಾಕ್ಬಿಟ್ಟು ಅದು ಒಂದು ಲಾರಿ ಹೋಗುತ್ತೆ, ಅದು ಜೀಪ್ ಹೋಗುತ್ತೆ, ಅದು ಹೋಗೈತದೆ.
ಮಾಡಿಕೊಡ್ತೀನಿ.
ಇಲ್ಲಿಂದ ಕಲ್ಲು ಕೊಟ್ಟು ಎಲ್ಲಿ ಗಂಟೆ ಇದೆ ಎಲ್ಲರಿಗೆ ಸಾಕ್ಬೇಕು. ಬರೀ ಅಲ್ಲಿ ಒಂದು ನಾಲ್ಕು ಜಾಗದಲ್ಲಿ ಹಾಕಿ ಹೋದ್ರೆ ಸರ್, ನಾವು hundred percent D C ಆಫೀಸಲ್ಲಿ ಸಹ ಕೂರ್ತೀವಿ.
ಇಲ್ಲ ಇಲ್ಲ, hundred percent ಎಂಡ್ ಎಂಡ್ವರೆಗೆ ಹಾಕಿ ಕೊಡ್ತೀವಿ.
ಒಟ್ಟಿನಲ್ಲಿ ಶತಮಾನಗಳಿಂದಲೇ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ಕುಗ್ರಾಮಕ್ಕೆ ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭೇಟಿಯನ್ನ ನೀಡಿ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿ ಸಮಸ್ಯೆ ಬಗೆಹರಿಸಬೇಕೆಂಬುದೇ ನಮ್ಮ ಆಶಯ. ಕ್ಯಾಮರಾಮನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಕುಲುಮನೆ, KODAGU CHANNEL, Madikeri.